ಪಿ ಎಸ್ ತೊಂಬತ್ತೈದು ಅಡಿ ಕನಿಷ್ಠ ಪಿಂಚಣಿಯನ್ನು ಏಳು ಸಾವಿರದ ಐನೂರಕ್ಕೆ ಹೆಚ್ಚಿಸಲು ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಇ ಪಿ ಪಿಂಚಣಿ ಯೋಜನೆ ಇ ಪಿ ಎಸ್ ತೊಂಬತ್ತೈದು ಅಡಿ ಪಡೆಯುವ ಕನಿಷ್ಠ ಪಿಂಚಣಿಯನ್ನು ಪ್ರತಿ ತಿಂಗಳು ಏಳು ಸಾವಿರದ ಐನೂರಿಗೆ ಹೆಚ್ಚಿಸಬೇಕೆಂದು ಒತ್ತಾಯಿಸಿ ನೌಕರರ ಭವಿಷ್ಯ ನಿಧಿ ಸಂಘಟನೆಯ ವ್ಯಾಪ್ತಿಯಲ್ಲಿರುವ ನೌಕರರು ಮತ್ತು ಪಿಂಚಣಿದಾರರು ಹಲವು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ ಸಮಿತಿ ಅಧ್ಯಕ್ಷ ನಿವೃತ್ತ ಕಮಾಂಡರ್ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ನಡೆದ ಹೋರಾಟಕ್ಕೆ ಜಯ ಸಿಕ್ಕಿದೆ ಎಂದು ಇಂದು ವಿಜಯಪುರಕ್ಕೆ ಆಗಮಿಸಿದ ಹೋರಾಟ ಸಮಿತಿಯ ರಮಾಕಾಂತ್ ನರಗುಂದ ಹೇಳಿದರು ಬರುವ ದಿನಾಂಕ ಇಪ್ಪತ್ತೊಂಬತ್ತರ ಒಳಗೆ ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಯನ್ನು ಮೂರು ಹಂತದಲ್ಲಿ ಮಾತುಕತೆಯ ಮೂಲಕ ಈಡೇರಿಸಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು ಇದೇ ಸಂದರ್ಭದಲ್ಲಿ ವಿಜಯಪುರದ ಹೋರಾಟ ಸಮಿತಿಯ ಸದಸ್ಯರಿಂದ ರಮಾಕಾಂತ್ ನರಗುಂದ ಮತ್ತು ಹೋರಾಟ ನಡೆಸಿದ ಎಲ್ಲರನ್ನು ಸನ್ಮಾನಿಸಿ ಗೌರವಿಸಲಾಯಿತು बोलिए सर बोलिए आप विजयपुर टीम को बहुत बहुत बधाई नमस्ते साहब सब और आप बहुत अच्छा काम कर रहे सबसे पहले तो गणत साहब की बेटी को जो हमारी भी बेटी है उसको बहुत बहुत आशीर्वाद हम सबकी तरफ से बेटी को दामाद जी को गणेश ನಾವು ಎನ್ ಎ ಸಿ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಹಬ್ಬಿಸ್ತಾ ಇದ್ದೀವಿ ಹೀಗೆ ಭಾರತಾದ್ಯಂತ ಎಲ್ಲ ಹಬ್ಬಿಸ್ತಾ ಇದ್ದೀವಿ ಈಗ ನಮ್ಮ ಇ ಪಿ ಎಫ್ ನೈನ್ಟಿ ಫೈವ್ ಏನ್ ವಿಷಯ ಇದೆಯಲ್ಲ ಅದು ಒಂದು ಹಂತಕ್ಕೆ ಬಂದು ಸೇರಿದೆ ಅದನ್ನು ನಮ್ಮ ನರ್ಗುನ್ ಸರ್ ಅವರು ಹೇಳ್ತಾರೆ ಅದ್ರ ನಿಮಗೆ ಅದನ್ನೇ ವಿಷಯವನ್ನು ನಾವು ಮಾತಾಡೋಕೆ ಬಂದಿದ್ದೀವಿ ಈ ವಿಷಯನ ನಾನು ನಮ್ಮ ನರ್ಗುನ್ ಸಾಹೇಬ್ರಿಗೆ ಮಾತಾಡಕ್ಕೆ ಹೇಳ್ತಾ ಇದ್ದೀನಿ ಸಿ ಎಸ್ ಮಂಜುನಾಥ್ ಅಂತ ನಾನು ನಾನು ರಮಾಕಾಂತ್ ನರ್ಗುನ್ ನ್ಯಾಷನಲ್ ಚೀಫ್ ಕೋಆರ್ಡಿನೇಟರ್ ಈಗ ನಾವು ಎಲ್ಲ ಕಡೆ ಎದುವಾಗಿ ಸೇರ್ತಾ ಇದ್ದೀವಿ ನಮ್ಮ ಪೆನ್ಷನ್ ಜನ್ಮ ಸಿದ್ಧ ಹಕ್ಕು ಇದಕ್ಕೋಸ್ಕರ ನಾವು ಕಳೆದ ಒಂದು ತಿಂಗಳಿಂದ ದೆಲ್ಲಿಯಲ್ಲಿ ಸೇರಿ ನಮ್ಮದೆಲ್ಲ ಗಂಟ್ಲೆಲ್ಲ ಹಾಳಾಗೋಗ್ಬಿಟ್ಟಿದೆ ಆದರೂ ಕೂಡ ನಾವು ಪ್ರತಿ ಕಡೆ ಹೋಗಿ ಎಲ್ಲ ಜನರಿಗೆ ಏನು ನಡೀತಾ ಇದೆ ಅದರ ಬಗ್ಗೆ ವಿಷಯ ತಿಳಿಸ್ತಾ ಇದ್ದೀವಿ ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮಲ್ಲಿ ಇ ಪಿ ಎಫ್ ಒದವ್ರು ಒಂದೇ ಆಬ್ಜೆಕ್ಷನ್ ಆಗಿತ್ತು ಅವ್ರ ಜೊತೆಗೆ ಬೈ ಮೀಟಿಂಗ್ ಮಾಡಿ ಅವರು ಒಪ್ಕೊಂಡಿದ್ದಾರೆ ನಮಗೆ ಪೆನ್ಷನ್ ಮಾಡಲು ಮುಂದಾಗಿದ್ದಾರೆ ಈಗ ಮುಖ್ಯವಾಗಿ ಮೂರು ಸ್ಟೇಜಲ್ಲಿ ಮೀಟಿಂಗ್ ಆಗಬೇಕು ಒಂದು ಇ ಪಿ ಎಫ್ ಒ ಇನ್ನೊಂದು ಸೆಕ್ರೆಟ್ರಿಯೇಟು ಮೂರನೇದು ಮಿನಿಸ್ಟ್ರಿ ಈಗ ಇ ಪಿ ಎಫ್ ಒದಲ್ಲಿ ನಮ್ಮ ಜಾಗ ಆಡಿಸಿದ್ದೀವಿ ಹಾಗೂ ಸೆಕ್ರೆಟ್ರಿಯೇಟ್ ಮೀಟಿಂಗಲ್ಲಿ ನಡೀತಾ ಇದೆ ಇಪ್ಪತ್ತೊಂಬತ್ತನೇ ತಾರೀಕಿಂತ ಮೊದಲು ನಮಗೆ ಬೇಕಾಗತಕ್ಕಂಥ ಪೆನ್ಷನ್ ಸಿಗೋದು ಖಚಿತ ಏನು ಸಿಗ್ಬೋದು ಅದಕ್ಕೆ ಬೇರೆ ಬೇರೆ ಆಪ್ಷನ್ಗಳನ್ನು ಕೊಟ್ಟಿದ್ದೀವಿ ಈ ಏಳು ವರ್ಷ ಹೊಡೆದಾಡಿದ ಮೇಲೆ ನಮಗೇನಾದರೂ ಬೇಕು ಅಂತ ಒಂದು ತಲೆಯಲ್ಲಿ ಬಂದುಬಿಟ್ಟಿದೆ ನನಗಷ್ಟೇ ಬೇಕು ಅಂತ ಜಿದ್ದು ಹಿಡ್ಕೊಂಡು ಕೂತ್ರೆ ಸರ್ಕಾರ ಕೊಡೋದು ಡಿಫಿಕಲ್ಟು ಅವ್ರ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ತೊಗೊಂಡು ಮತ್ತೆ ನಾವು ನಮ್ಮ ಧೋರಣೆಗಳನ್ನು ಕೂಡ ನಾವು ಫೈಟ್ ಮಾಡಲಿಕ್ಕೆ ಒಂದು ಶಕ್ತಿ ಬಂದಾಗ ಆಗುತ್ತೆ ಈ ವಿಷಯದ ಬಗ್ಗೆ ಸರಿಯಾಗಿ ಹೇಳಬೇಕಂದ್ರೆ ನಮ್ಮ ರಾಷ್ಟ್ರೀಯ ನಾಯಕರು ಕಮ್ಯಾಂಡರ್ ಅಶೋಕ್ ರಾವತ್ ವೀರೇಂದ್ರ ಸಿಂಗ್ ಪಾಟೀಲ್ ಸರ್ ಹಾಗೂ ಎಲ್ಲರೂ ಡೆಲ್ಲಿನಲ್ಲೇ ಕ್ಯಾಂಪ್ ಮಾಡಿದ್ದಾರೆ ಹಾಗೂ ಇವತ್ತು ಇಲ್ಲ ನಾಳೆ ಅಥವಾ ನಾಡಿದ್ದು ಇಷ್ಟರಲ್ಲೇ ಒಳ್ಳೆಯ ಸುದ್ದಿ ಬರುವ ಸಾಧ್ಯತೆ ಇದೆ ಈ ಸರಿ ನಾವು ಏನೇ ಬರಲಿ ನಮ್ಮ ಡಿಮ್ಯಾಂಡ್ಗೆ ನಮ್ಮ ಜನರಿಗೆ ಬೇಕಾಗತಕ್ಕಂಥ ಮುಖ್ಯವಾಗಿ ಬರೀ ನಾವು ಕೇಳೋರೋದು ಏಳು ಸಾವಿರದ ಐದುನೂರು ರೂಪಾಯಿ ನಾವು ಮೊನ್ನೆ ಬೈ ಪಾರ್ಟಿ ಮೀಟಿಂಗ್ ಮಾಡಿದಾಗ ಅವ್ರಿಗೆ ವಿಸ್ತಾರವಾಗಿ ಹೇಳಿದೀವಿ ನಿಮ್ಮ ಹತ್ರ ಎಷ್ಟಿದೆ ಈ ದುಡ್ಡಲ್ಲಿ ನೀವು ಏಳು ಸಾವಿರದ ಐದುನೂರು ರೂಪಾಯಿ ಕೊಟ್ಟರೆ ಎಷ್ಟು ಗಟ್ಟಿಯಲ್ಲಿ ಉಳಿಯುತ್ತೆ ಹೀಗೆ ಹತ್ತು ವರ್ಷ ಕ್ಯಾಲ್ಕುಲೇಟ್ ಮಾಡಿ ಹತ್ತು ವರ್ಷ ಆದಮೇಲೆ ಕೂಡ ಸರ್ಕಾರದಲ್ಲಿ ಏನು ಇಂಬ್ಯಾಲೆನ್ಸ್ ಆಗಲ್ಲ ಇವೆಲ್ಲ ವಿಷಯಗಳನ್ನು ತಿಳಿಸಿದಾಗ ಅವರು ಕೆಲವು ವಿಷಯಗಳನ್ನು ಒಪ್ಪಿಕೊಂಡಿದ್ದಾರೆ ನಮಗೂ ಜಾಸ್ತಿ ಕಾನ್ಫಿಡೆನ್ಸ್ ಇದೆ ವೆರಿ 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 ಶಾರ್ಟ್ಲಿ ನಮ್ಮ ಜಯ ನಮ್ಮ ಕಡೆ ಹಂಡ್ರೆಡ್ ಪರ್ಸೆಂಟ್ ಮತ್ತು ಯಾವಾಗಲೂ ಸರ್ಕಾರ ಸರ್ಕಾರನೇ ಪೊಲಿಟಿಕ್ಸ್ ಪೊಲಿಟಿಕ್ಸ್ನೇ ಎಲ್ಲಿವರೆಗೂ ನಮ್ಮ ಕೈಯಲ್ಲಿ ಆ ಜೀವೋ ಆರ್ಡರ್ ಬಂದು ಸೇರುತ್ತೋ ಅಲ್ಲಿವರೆಗೂ ನಮ್ಮಲ್ಲಿರ್ತಕ್ಕಂಥ ಈ ಸ್ಫೂರ್ತಿ ಈ ಜನರು ಸೇರೋದು ಈ ಶಕ್ತಿ ನಾವು ಯಾವಾಗಲೂ ಕುಂದ್ಕೊಡಬಾರ್ದು ನಮ್ಮ ಅಕೌಂಟಿನಲ್ಲಿ ಬಂದು ದುಡ್ಡು ಬೀಳೋವರೆಗೂ ನಮ್ಮ ಸಂಘಟನೆ ಕಾರ್ಯಕ್ರಮ ನಾವು ಕಂಟಿನ್ಯೂಸ್ ಆಗಿಡಬೇಕು ಆದರೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರ ವತಿಯಿಂದ ನಾನಿಮ್ಮೆಲ್ಲರಿಗೂ ಆಶ್ವಾಸಿಸ ಕೊಟ್ಟು ನಮ್ಮ ಜಯ ಡೆಫಿನೆಟು ಇನ್ನೊಂದು ಎಂಟತ್ತು ದಿವಸದಲ್ಲಿ ನಮ್ಮ ಜಯ ಬರುತ್ತೆ ಧನ್ಯವಾದಗಳು ಇವತ್ತೇನು ಮಾಡಿದ ಇವತ್ತು ಇರೋದು ನಾವು ಮೊನ್ನೆ ನಾನು ನಿನ್ನೆ ನಿನ್ನೆನೇ ಡೆಲ್ಲಿಯಿಂದ ಬಂದಿದ್ದೀನಿ ನಮ್ಮ ಜನರಿಗೆ ಏನು ಮಾಡ್ತಾ ಇದ್ದೀವಿ ಎಲ್ಲಿವರೆಗೂ ಬಂದಿದೆ ಅವು ತಿಳಿ ಹೇಳಬೇಕು ಅವ್ರಿಗೆ ತಿಳಿ ಹೇಳಿದರೆ ಅವ್ರಿಗೆ ಅವ್ರಿಗೊಂದು ಧೈರ್ಯ ಬರುತ್ತೆ ಪಾಪ ಅವರು ನನಗೆ ಸಿಗುತ್ತೋ ಇಲ್ವೋ ಏನಾಗಿದೆಯೋ ಆಸೆ ಇಟ್ಕೊಂಡು ಕೂತಿದ್ದಾರೆ ಆ ವಿಷಯ ತಿಳಿಸೋಕ್ಕೆ ಇಲ್ಲಿ ಬಂದಿದ್ದೀವಿ ಅವ್ರ ಜೊತೆಗೆ ಸವಿಸ್ತಾರವಾಗಿ ಪಾಯಿಂಟ್ ಟು ಪಾಯಿಂಟ್ ಅವ್ರಿಗೆ ಹೇಳ್ತೀವಿ ಅವ್ರಿಗೆ ಏನು ಮಾಡಬೇಕು ಮುಂದಂತ ವಿವರಗಳನ್ನು ಹೇಳಿ ಮತ್ತೆ ನಾವು ನಾಳೆ ಬೆಂಗಳೂರಲ್ಲಿ ಮೀಟಿಂಗ್ ಇದೆ ಅಲ್ಲಿ ಕೂಡ ಹೀಗೆ ಡಿಸ್ಟಿಕ್ ವೈಸ್ ಮೀಟಿಂಗ್ ಮಾಡಿ ಎಲ್ಲ ಜನರಿಗೂ ಈ ವಿಷಯವನ್ನು ತಿಳಿಸ್ತಾ ಇದ್ದೀವಿ ಧನ್ಯವಾದ ರಮಾ ಕಾಂತನವ್ರಿಗೊಂದು ಬೇರೆ ಯಾರೇ ಬಾಯಿಯೋ रिटायर्ड हुए हुए सारे बुजुर्गों दोस्तों और मेरे ख़ास जो है रमाकांत दरगुन साहब हमारे मंजुनाथ सर, सर जो बेंगलोर से ख़ास मेहमान आए हुए हैं ये हमारे जो है एक हमारे एक आजों की जो बाजू की ताकत हैं जो बेंगलोर से आए हुए हैं और काफ़ी दिनों ने इन्होंने जो दहली के अंदर हमारे लिए बहुत से जो है तकलीफें उठाए हैं इस हमारे नाइन्टी फाइव जो पेंशन के बारे में दिन रात इन्होंने जो है आ, वो जंतर मंत्र जो मैदान के अंदर बहुत तकलीफें उठाकर जो है हमारे लिए कोशिश किए हैं ये परसों ही जो है दिल्ली से बेंगलुरु आए हुए हैं वहाँ का जो क्या चला है वहाँ का क्या हो रहा है और बहुत से वहाँ पर बातचीत सरकार से हुई है और सरकार वाले भी इस बात को थोड़े बहुत बात को माने हैं और थोड़े बातें बातचीत बाकी है फिर भी हमारे जो खास हमारे जो लीडर है, जो है, है, हमारे हैं अशोक रावत साहब उन्होंने जो बाजू बन के हम इनका साथ रहेंगे तो इन हमारा काम जरूर होगा और जैसा यही है जो मैं जो कहते हुए हमारे नरवर साहब का बहुत बहुत शुक्रिया अदा करता हूँ यही बताने के लिए हमारे चेयरमैन साहब हमारे मंडिया से जो है साहब ने मंजुनाथ साहब भी आए हैं सारे हजरात जो हैं हमारे को क्या हुआ दिल्ली के अंदर ये बताने के लिए यहाँ से आए हैं मैं सबसे पहले हमारे जो मीटिंग की तरफ से हमारे यहाँ के बुजुर्गों की तरफ से मैं नरगुल साहब का स्वागत करता हूँ हमारे क्या नाम मंजुनाथ साहब का हमारे मंड्या से मेहमान का, का जो है भाई स्वागत करते हुए जितने भी हमारे मेहमान आए हैं मैं उनका भी स्वागत करते हुए जो है इस बात को खत्म करता हूँ मेरा नाम जो है यानी मैं मकान तो मैं भी रिटायर्ड किया मैकेनिक हूँ जो है मैं भी एक एन एस सी का जो है सदस्य हूँ इसलिए मैं भी चाहता हूँ और भगवान से दुआ करता हूँ आप भी प्रार्थना कीजिए कि हमारी जो मांग है वो जल्द से जल्द पूरी हो जाए